ಪಂಚತಂತ್ರ ಭಾಗ 1. ಮಿತ್ರ ಬೇಧ, ಸ್ನೇಹದ ನಾಶ. ಸಿಂಹ ಮತ್ತು ಎತ್ತು, ಪಿಂಗಲಕ ಮತ್ತು ಸಂಜೀವಕ. ಒಂದು ದೊಡ್ಡ ಹಸಿರು ಕಾಡಿನಲ್ಲಿ ಪಿಂಗಲಕ ಎಂಬ ಬಲಿಷ್ಠ ಸಿಂಹರಾಜನು ವಾಸಿಸುತ್ತಿದ್ದ. ಒಂದು ದಿನ ವ್ಯಾಪಾರಿಯೊಬ್ಬನ ಸಂಜೀವಕ ಎಂಬ ಎತ್ತು ತುಂಬಾ ದುರ್ಬಲನಾಗಿ ಬಿದ್ದ ಕಾರಣ ನದಿಯ ಬಳಿ ಬಿಟ್ಟು ಹೋಗಲಾಯಿತು. ಕೆಲವು ದಿನಗಳ ನಂತರ ಸಂಜೀವಕ ಮತ್ತೆ ಆರೋಗ್ಯವನ್ನು ಪಡೆದುಕೊಂಡು ಜೋರಾಗಿ ಎಮೂ ಎ ಎಂದು ಕೂಗತೊಡಗಿದ. ಆ ಶಬ್ದವು ಕಾಡಿನಾದ್ಯಂತ ಪ್ರತಿಧ್ವನಿಸಿತು. ಆ ದೊಡ್ಡ ಶಬ್ದವನ್ನು ಕೇಳಿದ ಸಿಂಹರಾಜ ಪಿಂಗಲಕ ಆತಂಕಗೊಂಡ. ಇಷ್ಟು ಭಯಂಕರ ಶಬ್ದ ಮಾಡುವ ಪ್ರಾಣಿ ಯಾವುದು ಎಂದು ಅವನು ಯೋಚಿಸಿದ. ಆ ಸಮಯದಲ್ಲಿ ದಮನಕ ಮತ್ತು ಕರಟಕ ಎಂಬ ಎರಡು ಚತುರ ನರಿಗಳು ಸಿಂಹನ ಭಯವನ್ನು ಗಮನಿಸಿದವು. ದಮನಕನು, ನಾನು ಹೋಗಿ ಆ ಶಬ್ದದ ರಹಸ್ಯವನ್ನು ತಿಳಿದು ಬರುತ್ತೇನೆ ಎಂದು ಹೇಳಿದ. ಅವನು ಶಬ್ದ ಬಂದ ದಿಕ್ಕಿನಲ್ಲಿ ಹೋಗಿ ಹುಲ್ಲು ಮೇಯುತ್ತಾ ಶಾಂತವಾಗಿ ಕುಳಿತಿದ್ದ ಸಂಜೀವಕನನ್ನು ಕಂಡನು. ಸಂಜೀವಕ ದಯೆಯಿಂದ, ನಾನು ಒಂಟಿ ಎತ್ತು, ಯಾರಿಗೂ ಹಾನಿ ಮಾಡುವ ಉದ್ದೇಶ ನನ್ನದಲ್ಲ ಎಂದು ತಿಳಿಸಿದ. ದಮನಕನು ಮರಳಿ ಸಿಂಹನ ಬಳಿಗೆ ಹೋಗಿ ಎಲ್ಲ ಸತ್ಯವನ್ನು ಹೇಳಿದ. ಪಿಂಗಲಕ ಸಂತೋಷದಿಂದ ಸಂಜೀವಕನನ್ನು ಭೇಟಿಯಾಗಲು ಇಚ್ಛಿಸಿದ. ಶೀಘ್ರದಲ್ಲೇ ಪಿಂಗಲಕ ಮತ್ತು ಸಂಜೀವಕ ಆಪ್ತ ಸ್ನೇಹಿತರಾದರು. ಅವರು ಮಾತನಾಡುತ್ತಾ ನಗುತ್ತಾ ಒಬ್ಬರ ಸಂಗತಿಯಲ್ಲಿ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಪೂರಾ ಕಾಡು ಸಂತೋಷದಿಂದ ತುಂಬಿತು. ಆದರೆ ಒಬ್ಬನಿಗೆ ಮಾತ್ರ ಅದು ಇಷ್ಟವಾಗಲಿಲ್ಲ, ದಮನಕ. ಸಿಂಹ ಈಗ ತನ್ನ ಮಾತಿಗಿಂತ ಸಂಜೀವಕನ ಮಾತಿಗೆ ಹೆಚ್ಚು ಕಿವಿಗೊಡುತ್ತಿದ್ದುದನ್ನು ನೋಡಿ ದಮನಕನಿಗೆ ಅಸೂಯೆ ಹುಟ್ಟಿತು. ಆ ಅಸೂಯೆಯಿಂದ ಅವನು ನಿಧಾನವಾಗಿ ಅವರ ಸ್ನೇಹವನ್ನು ಒಡೆಯುವ ಯೋಜನೆ ರೂಪಿಸಲು ಆರಂಭಿಸಿದ. ಇದೇ ಸಂಸ್ಕೃತ ಪಂಚತಂತ್ರದ ಮೊದಲ ಕಥೆಯ ಆರಂಭ. ಈ ಕತೆ ನಮಗೆ ಒಂದು ಪಾಠವನ್ನು ಕಲಿಸುತ್ತದೆ. ಒಳ್ಳೆಯ ಸ್ನೇಹ ಸಂತೋಷ ತರುತ್ತದೆ, ಆದರೆ ಅಸೂಯೆ ಅತ್ಯಂತ ಬಲವಾದ ಸ್ನೇಹವನ್ನು ನಾಶ ಮಾಡಬಲ್ಲದು. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪಂಚತಂತ್ರದ ಎರಡನೇ ಭಾಗವು ಮುಂದಿನ ವಿಡಿಯೋದಲ್ಲಿ ಮುಂದುವರಿಯುತ್ತದೆ, ಆದ್ದರಿಂದ ನಮ್ಮೊಂದಿಗೆ ಇರಿ. ನೀವು ಕಥೆಯನ್ನು ಆನಂದಿಸಿದ್ದರೆ ದಯವಿಟ್ಟು ನಮಗೆ ಲೈಕ್ ಮಾಡಿ ಮತ್ತು ಸಂಪರ್ಕದಲ್ಲಿರಲು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.